ಹಾಯ್ ರೀ ಎಲ್ಲರಿಗೂ. ನಾ ಇವತ್ತು ಭಾಳ ಫೇಮಸ್ ಆಗಿರುವಂಥ ಕೇಸರಿ ಬಾತ್ ಮಾಡತ್ತೀನಿ ರೀ. ಇದು ಯಾರಿಗೆ ತಾನೇ ಇಷ್ಟ ಆಗಲ್ರಿ, ಎಲ್ಲರಿಗೂ ಇಷ್ಟ ಆಗೈತ್ರಿ. ಇದು ಭಾಳ ಫೇಮಸ್ ಐತ್ರಿ. ನಾನು ಇದನ್ನ ಸ್ವಲ್ಪ ಡಿಫ್ರೆಂಟಾಗಿ ಮಾಡತ್ತೀನಿ ರೀ. ಇದು ಬಾಯಾಗಿಟ್ರೆ ಸಾಕ್ರಿ, ಕರಗಬೇಕ್ರಿ, ಆ ಥರ ಹಲ್ವಾ ಆಗತ್ರಿ. ಇದು ಹಲ್ವಾನು ಅಂತಾರೆ, ಕೇಸರಿ ಬಾತ್ನು ಅಂತಾರ್ರಿ ಇದಕ್ಕೆ. ಇದು ಹೆಂಗೆ ಮಾಡೋದಂತ ನಾವು ನೋಡೋಣಂತ್ರಿ. ಮೊದ್ಲಿಗೆ ನಾ ಒಂದು ಕಪ್ ಸಕ್ರೆ, ಆಮೇಲೆ ಒಂದು ಕಪ್ ರವಾ, ಸ್ವಲ್ಪ ಫುಡ್ ಕಲರ್, ಆಮೇಲೆ ಅರ್ಧ ಕಪ್ ಅಷ್ಟು ತುಪ್ಪ ತೊಗೊಂಡೀನಿ ನೋಡ್ರಿ. ಈಗ ಅರ್ಧ ಕಪ್ ಆಗೋಷ್ಟು ನಾ ತುಪ್ಪದಾಗ ಸ್ವಲ್ಪ ತುಪ್ಪ ಹಾಕೋತೀನಿ ರೀ, ಸ್ವಲ್ಪ ಆಮೇಲೆ ಹಾಕೋತೀನಿ ರೀ. ಆಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕೊಂಡಿನಿ ರೀ. ಒಂದೆರಡು ಗೋಡಂಬಿ, ಎರಡು ಬಾದಾಮಿ ಹಾಕೊಂಡಿನಿ ರೀ. ಜಾಸ್ತಿ ಹಾಕಿಲ್ರಿ, ಯಾಕಂದ್ರೆ ಅವು ಭಾಳ ಕಾಸ್ಟ್ಲಿ ಅದಾವ್ರಿ, ಅದಕ್ಕೆ ನಾ ಸ್ವಲ್ಪ ಹಾಕೊಂಡಿನಿ ರೀ. ಇದು ಫ್ರೈ ಮಾಡಿ ಸೈಡಿಗೆ ಇಟ್ಕೊಂಡಿನಿ ರೀ. ಅದೇ ತುಪ್ಪದಾಗ ರವಾ ಹಾಕಿ ಹುರಿಬೇಕ್ರಿ. ಇವಾಗ ಇದು ಹೆಂಗೆ ಹುರಿಬೇಕಂದ್ರೆ ಸ್ವಲ್ಪ ಕೆಂಪಾಗೆ ಬರ್ಬೇಕ್ರಿ ಇದ್ರ ಕಲರ್, ಅಷ್ಟು ತನಕ ಹುರಿಬೇಕು ನೋಡ್ರಿ. ಒಂದು 7ರಿಂದ 8 ನಿಮಿಷ ಹುರಿಬೇಕ್ರಿ. ಇದು ಸ್ವಲ್ಪ ಅಂಕ ಆ ಕಡೆ ಸೈಡಿಗೆ ಎತ್ತಿಡ್ತೀನಿ ರೀ. ಸ್ವಲ್ಪ ನೀರು ಕಾಯ್ಸಕ್ಕೆ ಇಟ್ತೀನಿ ರೀ. ಇಲ್ಲಿ ಒಂದು ಕಪ್ ರವಕ್ಕೆ ನಾವು 3 ಕಪ್ ಆಗೋಷ್ಟು ನೀರು ಹಾಕೋಬೇಕ್ರಿ. ನೀರು ಕುದಿತಾನ ಮತ್ತು ನಾನು ರವೆ ಏನು ಮಾಡ್ತೀನಿ ರೀ, ಇನ್ನೊಂದು ಸ್ವಲ್ಪ ಹುರಿತೀನಿ ರೀ. ನೀಟಾಗಿ ಕೆಂಪು ಬಣ್ಣ ಬರುತ್ತಾನ ಹುರಿಬೇಕು ನೋಡ್ರಿ. ಈ ಥರ ಹುರಿಬೇಕು ನೋಡ್ರಿ. ಸ್ವಲ್ಪ ಕಲರ್ ಚೇಂಜ್ ಆಗತೈತ್ರಿ, ಇನ್ನೂ ಸ್ವಲ್ಪ ಚೇಂಜ್ ಆಗ್ಬೇಕ್ರಿ, ಇನ್ನೂ ಹುರಿಬೇಕ್ರಿ ಇದು. ಅಷ್ಟು ತನಕ ನಾ ಈ ಕಡೆ ಸಕ್ಕರೆ ಹಾಕಿಡ್ತೀನಿ ರೀ. ನೀರೊಳಗೆ ಕಾಯ್ದವ್ರಿ ನೀರು. ಒಂದು ಕಪ್ ಆಗೋಷ್ಟು ಸಕ್ಕರೆ ಹಾಕೊಂಡಿನಿ ರೀ. ಪರ್ಫೆಕ್ಟ್ ಮೆಜರ್ಮೆಂಟ್ದಾಗ ಮಾಡಿದ್ರೆ ಮಾತ್ರ ಫಸ್ಟ್ ಕ್ಲಾಸ್ ಆಗತ್ತೆ ರೀ ಇದು. ಈಗ ಇದಕ್ಕೆ ಸಕ್ಕರೆನೂ ಕರಗೈತೆ ನೋಡ್ರಿ ಇದು. ಈಗ ರವಾ ನೋಡ್ತೀನಿ ರೀ, ರವಾದಾಗ ಹಾಕ್ತೀನಿ ನೋಡ್ರಿ. ಸ್ವಲ್ಪ ಬಿಸಿ ಇರ್ತೈತ್ರಿ, ದೂರ ಸರ್ದು ಹಾಕೋಬೇಕು ನೋಡ್ರಿ. ನೀರು ಫುಲ್ ಕಾಯನ್ನೇ ಹಾಕ್ಬೇಕ್ರಿ. ಈ ಥರ ತಿರುಗ್ಬೇಕು ನೋಡ್ರಿ, ಕೈ ಬಿಡ್ಲಾರ್ದೆ ತಿರುಗ್ಬೇಕ್ರಿ, ಯಾಕಂದ್ರೆ ಕೈ ಬಿಡೋದ್ರಿಂದ ಗಂಟಾಗತ್ರಿ ಇದು. ಈಗ ನೋಡ್ರಿ, ಇದು ಆಗತೈತ್ರಿ. ನಾ ಏನು ಮಾಡ್ತೀನಿ ರೀ, ಸ್ವಲ್ಪ ಫುಡ್ ಕಲರ್ ಹಾಕೋತೀನಿ ರೀ. ಆರೆಂಜ್ ಕಲರ್ ಹಾಕೊಂಡಿನಿ ರೀ, ಸ್ವಲ್ಪ ರೀ, ಭಾಳ ಹಾಕೋದಿಲ್ರಿ. ಹಂಗೆ ತಿರುಗ್ಬೇಕು ನೋಡ್ರಿ, ಈ ಥರ ತಿರುಗ್ತಾ ಇರ್ಬೇಕ್ರಿ. ನೋಡ್ರಿ ಎಷ್ಟು ಸಾಫ್ಟ್ ಇದು, ಬಾಯಾಗ ಇಟ್ರೆ ಸಾಕ್ರಿ, ಬೆಣ್ಣೆಗತ್ಲೆ ಕರಗ್ತೈತ್ರಿ, ಅಷ್ಟು ಮಸ್ತ್ ಆಗತ್ರಿ ಇದು. ಮತ್ತು ಪರ್ಫೆಕ್ಟ್ ಮೆಜರ್ಮೆಂಟ್ದಾಗ ಮಾಡ್ಬೇಕ್ರಿ ನೋಡ್ರಿ. ಸ್ವಲ್ಪ ಗೋಡಂಬಿ ಬಾದಾಮಿ ಅದಾವಲ್ರಿ, ಮ್ಯಾಗ ಉದುರ್ಸ್ಬೇಕ್ರಿ ಹಿಂಗೆ. ಸ್ವಲ್ಪ ಅದು ಉಳ್ದಿತ್ತಲ್ರಿ ತುಪ್ಪ, ಅದು ಸ್ವಲ್ಪ ಹಾಕೊಂಡಿನಿ ನೋಡ್ರಿ ನಾ. ತುಪ್ಪ ಸ್ವಲ್ಪ ಕಂಜೂಸ್ ಮಾಡೋದಿಲ್ರಿ, ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಇದು ಹಲ್ವಾ ಏನೈತಲ್ರಿ ಫಸ್ಟ್ ಕ್ಲಾಸ್ ಆಗಿ ಬರ್ತೈತ್ರಿ, ತಿನ್ನಕ್ಕೂ ಅಷ್ಟೇ ಟೇಸ್ಟಾಗಿ ಇರ್ತೈತಿ ನೋಡ್ರಿ. ಈಗ ಇದು ರೆಡಿ ಆಗೈತಿ ನೋಡ್ರಿ. ಸ್ವಲ್ಪ ಇದು ಲಿಡ್ ಕ್ಲೋಸ್ ಮಾಡಿ ಇಡ್ಬೇಕ್ರಿ. ಈಗ ಇದು ರೆಡಿ ಆಗೈತ್ರಿ. ಸ್ವಲ್ಪ ಏಲಕ್ಕಿ ಪುಡಿ ಹಾಕೋಬೇಕ್ರಿ, ಒಂದ್ ಎರಡು ಏಲಕ್ಕಿ ಜಜ್ಜಿ ಹಾಕೊಂಡ್ರಿ ನಾ. ಇತ್ತಂದ್ರೆ ಹಾಕೋರಿ, ಇಲ್ಲ ಅಂದ್ರೆ ಬ್ಯಾಡ್ರಿ, ಯಾಕಂದ್ರೆ ತುಪ್ಪ ಟೇಸ್ಟೇ ಜಾಸ್ತಿ ಇರ್ತೈತ್ರಿ ಇದ್ರಾಗ. ಹಂಗಂತ ಹೇಳಿ ನಾನು ಇನ್ನೊಂದು ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗ್ಬೇಕಂದ್ರೆ ಒಂದೆರಡು ಏಲಕ್ಕಿ ಜಜ್ಜಿ ಹಾಕೊಳ್ಳೇಬೇಕ್ರಿ. ಈಗ ಸ್ವಲ್ಪ ಕೈಯಾಗ ತೊಗೊಂಡು ಹಿಂಗೆ ನೋಡೋದು ನೋಡ್ರಿ, ಎಷ್ಟು ಸಾಫ್ಟ್ ಆಗೈತೆ ನೋಡ್ರಿ. ಈ ಥರ ಆದ್ರೆ ಸಾಕ್ರಿ, ಇದು ರೆಡಿ ಆಗೈತ್ರಿ ಇವಾಗ ನೋಡ್ರಿ. ಈಗ ನಾ ಸರ್ವಿಂಗ್ ಬಟ್ಲ್ದಾಗ ಸರ್ವ್ ಮಾಡ್ಕೋತೀನಿ ನೋಡ್ರಿ.
ಭಾಳ ಮಸ್ತ್ ಆಗ್ತೈತ್ರಿ ಇದು. ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ, ಮನೆಯವ್ರಿಗೆ ಎಲ್ಲರಿಗೂ ಇಷ್ಟ ಆಗತ್ರಿ. ಅಷ್ಟ್ ಮಸ್ತ್ ಇರ್ತೈತ್ರಿ, ಅಷ್ಟೇ ಸಾಫ್ಟಾಗಿ ಇರ್ತೈತ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ನೋಡ್ರಿ ಹೆಂಗಾಗೈತ್ರಿ.